ಹಾಯ್ ಹಲೋ ನಮಸ್ಕಾರ ರೀ, ನಾನು ಶ್ವೇತಾ. ಇದು TV Vikrama ದ ಕೇಸರಿ ಬಾತ್, ನಿಮ್ಮ ರುಚಿ ಅಭಿರುಚಿಯ ಮಾತು. ಇವತ್ತಿನ ಕೇಸರಿ ಬಾತ್ನ ಎಲ್ಲಿ ಬಂದಿನಪ್ಪ ಅಂತಂದ್ರ, ಅರೆ ರೇ ಅವರೇ ಮೇಳ ನೋಡಿ ಖುಷಿಯು ಬಹಳ, ಬನ್ನಿ ಹಾಕೋಣ ಗಾಳ, ಇಳಿದು ಬಿಡಲಿ ಆಳ. ಗೊತ್ತಾಯ್ತಲ್ಲ, ಅವರೇ ಬೇಳ ಮೇಳಕ್ ಬಂದಿನಿ. ಇಲ್ಲಿ ಬಹಳಷ್ಟು ವೆರೈಟೀಸ್ ಅವ, ಬರ್ರಿ ಒಂದೊಂದಾಗಿ ಟೇಸ್ಟ್ ಮಾಡಿ ನೋಡೇ ಬಿಡೋಣ. ನೋಡ್ರಪ್ಪ, ನಾ ಇಲ್ಲಿ ಅವರೇ ಬೇಳೆ ಸ್ಟಾಲ್ನಾಗ ಬಂದಿನಿ. ಈಗ ಒಂದೇ ಕಡೆ ಅವರೇ ಕಾಳದ ಉಪ್ಪಿಟ್ಟು, ಚಿತ್ರಾನ್ನ ಮತ್ತ ಅವರೇ ಕಾಳು ಬಿರಿಯಾನಿ ಮೂರು ಐಟಮ್ ಸಿಗ್ತಾವ. ಹೆಂಗದ ನೋಡ್ಬಿಡೋಣ ಬರ್ರಿ.
ಅವರೆಕಾಳು ಚಿತ್ರಾನ್ನ, ಅವರೆಕಾಳು ಚಿತ್ರಾನ್ನ, ಇದು ಅವರೆಕಾಳು ಉಪ್ಪಿಟ್ಟು, ಇದು ಅವರೆಕಾಳು ಬಿರಿಯಾನಿ,
ಸ್ವಲ್ಪ
ಇದು ಅವರೆಕಾಳು ಮೇಳ ನ್ಯಾಷನಲ್ ಕಾಲೇಜು ಗ್ರೌಂಡು ರಿಪೋರ್ಟ್ ಅಲ್ಲಿ 5 ದಿವಸ ನಡೀತಾ ಇದೆ.
ಇದು
ಸವಿರುಚಿ ನೋಡಬಹುದು. ಅವರೆಕಾಳು ಮೇಳ ಎಲ್ಲ ತಾವು ಬೆಂಗಳೂರೊಳಗೆ ಸಿಗಲ್ಲ, ಇದೊಂದು ನ್ಯಾಷನಲ್ ಕಾಲೇಜ್ ಹತ್ರ ಮಾತ್ರ ಸಿಗೋದು. ಇಲ್ಲಿ ಬಂದು ಒಂದ್ಸಲ ಸವಿರುಚಿ ನೋಡಿ.
ಎಸ್, ಇವ್ರೇ ರಿಪೋರ್ಟರ್ ಆಗ್ಯಾರ ನೋಡ್ರಿ, ಭಾರಿ ಕೆಲಸ ಮಾಡ್ಲಿ ಅಂತಾರ ಮಸ್ತ್. ನೋಡ್ರಪ್ಪ, ಅವರೇ ಬೇಳೆದಾಗ ಬಹಳಷ್ಟು ವೆರೈಟೀಸ್ ಇಲ್ಲಿ ಮೇಳದಾಗ ಸಿಗ್ತಾವ. ಮೇಳ ಅಂದ್ಮೇಲೆ ಇನ್ನೇನು ಬಹಳಷ್ಟು ವೆರೈಟಿ. ಅದಕ್ಕೆ ನಾನು ಒಂದೇ ಪ್ಲೇಟ್ನಾಗ ಮೂರು ಹಾಕಿಸ್ಕೊಂಡಿನಿ. ಅವರೇ ಕಾಳದ ಉಪ್ಪಿಟ್ಟು, ಅವರೇ ಕಾಳದ ಬಿರಿಯಾನಿ, ಅವರೇ ಕಾಳದ ಚಿತ್ರಾನ್ನ. ನನಗ್ ಉಪ್ಪಿಟ್ಟು ಫೇವ್ರೇಟ್ ಯಾವಾಗ್ಲೂ. ಉಪ್ಪಿಟ್ಟು ಯಾವಾಗ ತಿಂದ್ರು ಬ್ಯಾಸರ ಆಗಂಗಿಲ್ಲ. ಉಪ್ಪಿಟ್ಟು ನೋಡ್ರಿ, ಜನ ಫುಲ್ ಜನ ಜಂಗುಳಿ ಹಂಗ ಮಧ್ಯೆ ಬರ್ಲಿಕತ್ತಾರ ಕ್ಯಾಮ್ರಾದಾಗ ಅಡ್ಡಡ್ಡ ಇರ್ಲಿ, ತಿಂದು ಬಿಡೋಣ. ಹಾ ಹಾ, ಉಪ್ಪಿಟ್ಟು ನನಗೆ ಯಾವಾಗ್ಲೂ ಫೇವ್ರೇಟ್. ಅದ್ರಾಗ ಈ ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಬಂತೀಗ. ಉಪ್ಪಿಟ್ಟಿನ ಟೆಕ್ಸ್ಚರ್ನು ಅಷ್ಟೇ ಭಾರಿ ಅದ, ಬಾಯಾಗಿಟ್ರ ಕರಗ್ಲಿಕತ್ತದ. ಅದ್ರಾಗ ಅವರೆಕಾಳಿಂದ ಟೇಸ್ಟ್ ಫುಲ್ ಪ್ಲಸ್, ಅದಕ್ಕ ಭಾರಿ ಮಸ್ತ್ ಆಗ್ಯದ. ಉಪ್ಪಿಟ್ಟೆ ತಿಂದು ಬಿಡ್ಬೇಕ್ ಹಂಗೆ ಫುಲ್ ಹಂಗ ಅನ್ಸ್ಲಿಕತ್ತದ. ಅಂಡ್ ಈ ನಮ್ಮ ಸಸ್ಯಾಹಾರಿಗಳಿಗೆ, ವೆಜ್ ಪ್ರಿಯರಿಗೆ ಬಿರಿಯಾನಿ, ಅದ್ರಾಗ ಅವರೆಕಾಳು ಬಿರಿಯಾನಿ ಮಾಡಿದ್ರ ಖುಷಿ ಆಗಲ್ಲೇನ್ರಿ? ಭಾರಿ ಖುಷಿ ಅದು.
ಭಾರಿ ಮಸ್ತ್ ಅದ ಬಿರಿಯಾನಿ. ಅವರೆಕಾಳು ಟೇಸ್ಟ್ ಅಂತೂ ರೈತರಿಗೆ, ಬೆಳೆದಂತ ರೈತರಿಗೆ thanks ಹೇಳ್ಬೇಕು. ಸೂಪರ್ ಬಿರಿಯಾನಿ. ಇನ್ನು ಚಿತ್ರಾನ್ನ ನೋಡ್ಬಿಡೋಣ. ಚಿತ್ರಾನ್ನನೂ ಇಷ್ಟ ನನಗೆ, ಯಾವಾಗ್ಲೂ ಚಿತ್ರಾನ್ನ ಬ್ಯಾಸರಾಗಲ್ಲ. ಅದ್ರಾಗ ಅವರೆಕಾಳು ಚಿತ್ರಾನ್ನ ನಾವು ಮನ್ಯಾಗ ಮಾಡೋದಿಲ್ಲ. ಅವರೆಕಾಳು ಚಿತ್ರಾನ್ನ, ಅವರೆಕಾಳು ನಾವೇನ್ ರೆಗ್ಯುಲರ್ ಆಗಿ ಮನ್ಯಾಗ ಇಡೋದಿಲ್ಲ. ಭಾರಿ ಮಸ್ತ್ ಅದ. ಮೂರು ಐಟಮ್ the best. ಒಂದೇ ಸ್ಟಾಲ್ನಾಗ ಸಿಗ್ಲಿಕತ್ತಾವ. ಅವರೆಕಾಳು ಉಪ್ಪಿಟ್ಟು, ಅವರೆಕಾಳು ಬಿರಿಯಾನಿ, ಅವರೆಕಾಳು ಚಿತ್ರಾನ್ನ, ಮೂರು ಒಂದಕ್ಕಿನ್ನ ಒಂದು ಸೂಪರ್ ಆಗ್ಯಾವ, ಭಾರಿ ಮಸ್ತ್ ಆಗ್ಯಾವ. ಎಲ್ಲಾ ತಿಂದ್ ಮುಗಿಸ್ತೀನಿ. ಇನ್ನ ಭಾಳ ವೆರೈಟೀಸ್ ಕರೀಲಿಕತ್ತಾವ ನನಗ, ಮುಗಿಸ್ಬಿಡ್ತೀನಿ ಇದೆಲ್ಲ ತಿಂದು. ನಮಸ್ಕಾರ ರೀ, ನಿಮ್ಮ ಹೆಸರು?
ನನ್ನ ಹೆಸರು ಕಾವ್ಯ ಸಂದರ್ಶನ್ ಅಂತ.
ಓಕೆ, ಇಲ್ಲಿ ಅವರೇ ಬೇಳೆ ಮೇಳದಾಗ ಏನೇನ್ ತಿಂದ್ರಿ?
ನಾವು ಫಸ್ಟು ಏನದು ಪಲಾವ್ ತಿಂದ್ವಿ, ಆಮೇಲೆ ನೂಡಲ್ಸ್ ಅಲ್ಲ ಚಿತ್ರಾನ್ನ, ಆಮೇಲೆ ಗೋಬಿ, ಮತ್ತು ಅವರೆಕಾಳು dosa, ಮತ್ತು ಏನದು ರುಮಾಲ್ ರೋಟಿ, ಮತ್ತೆ ಏನು ತಿಂದ್ರಿ ರೀ? <laughs> ಇನ್ನೊಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ತಿಂದ್ವಿ. ಎಲ್ಲ ಸ್ವೀಟ್ಸ್ ಅಂತ ತಗೊಳ್ಳಿಲ್ಲ, ತಗೋಬೇಕು. ಬಟ್ ಭರ್ಜರಿ ಕ್ಯೂ ಇದೆ ರೀ, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿಸಿದ್ದಾರೆ ವಾಸವಿ ಅವರೆಲ್ಲ. Thank you so much and all the best.
ಏ ಮಸ್ತ್ ಚಲೋ ಲಿಸ್ಟ್ ಹೇಳಿಗತ್ತೀರಿ ನೀವು, ಭಾಳ ತಿಂದಿರಿ.
ಹೌದೌದು, ಇನ್ನೂ ಹೌದೌದು, ಭಾಳ ತಿಂದ್ವಿ.
ಏನ್ ಭಾಳ ಇಷ್ಟ ಆಯ್ತು ಅದ್ರಾಗ?
ನಮಗೆ ಇದು ಗೋಬಿ ಭಾಳ ಇಷ್ಟ ಆಯಿತು, ಮತ್ತು dosa ಭಾಳ ಸೂಪರ್ ಆಗಿತ್ತು.
ಇಲ್ಲಿ ಅವರೇ ಬೇಳೆ ಮೇಳಕ್ಕೆ ಏನೇನ್ ಬಂದು ಏನೇನ್ ತಿಂದ್ರಿ?
ಇದೇ ಫಸ್ಟು ನಾನು ಬರ್ತಾ ಇರೋದು. ಚಾಟ್ಸ್ ಒಂದು ತಗೊಂಡಿದ್ದೀವಿ. ಈ ವಡೆ ಬೋಂಡಾಗ ಮಾತ್ರ ಕ್ಯೂ ಸಿಕ್ಕಾಪಟ್ಟೆ ಇದೆ.
ಹೌದು ಹೌದು, ನಾನು ನೋಡ್ಲಿಕತ್ತಿದ್ದೆ ಅಲ್ಲಿ.
ಸೊ ಇವಾಗ ಅದು ಹೇಗೆ ಅಂತ ಕಾಯೋದಾ ಅಥವಾ ಹೇಗೆ ಅಂತ ಗೊತ್ತಿಲ್ಲ. ಸ್ವಲ್ಪ ಸೀನಿಯರ್ ಸಿಟಿಸನ್ಸ್ ಕಷ್ಟ ಆಗ್ತಿದೆ ಅಷ್ಟೇ. But all items are good, very nice.
ಏನ್ ಭಾಳ ಇಷ್ಟ ಆಯ್ತು ನಿಮಗಿಲ್ಲಿ?
ನನಗೆ ಇಲ್ಲಿ ಚಾಟ್ಸ್ ಇಷ್ಟ ಆಯಿತು. ಆಮೇಲೆ ಇದು ಒಬ್ಬಟ್ಟು ಇಷ್ಟ ಆಯಿತು.
ಒಬ್ಬಟ್ಟು,
ಆಮೇಲೆ dosa, ಎವ್ರಿಥಿಂಗ್ ಅಲ್ಲಲ್ಲಿ ಇಲ್ಲಲ್ಲಿ ಚೆನ್ನಾಗಿದೆ.
dosa. ಇಲ್ಲಿ ನೋಡ್ರಿ, ಫುಲ್ಲು ಒಂದು ಗರ್ಲ್ಸ್ ಗ್ಯಾಂಗ್ ಅದ, ನೋಡೋಣ. ಹಲೋ, ಎಲ್ಲರೂ ಫುಲ್ ಎಂಜಾಯ್ ಮಾಡ್ಲಿಕತ್ತೀರಲ್ಲ? ಏನೇನ್ ತಿಂದಿರಿ ಹೇಳ್ರಿ?
ಅವರೇ ಬೇಳೆ dosa, ವಡೆ, ಇಡ್ಲಿ.
ಪಡ್ಡು.
ಹಾ, ಪಡ್ಡು ಮತ್ತೆ ಅವರೇ ಬೇಳೆ ಸಾರು.
ಆಮೇಲೆ dosa ಮತ್ತು ಅವರೆಬೇಳೆ ಸಾರು.
ಎಲ್ಲಕ್ಕಿನ್ನ ಏನ್ ಭಾಳ ಇಷ್ಟ ಆಯ್ತು, ಫಸ್ಟ್ ಬೆಸ್ಟ್ ಫೇವ್ರೇಟ್ ಅಂತಂದ್ರೆ?
dosa ಇಷ್ಟ ಆಯ್ತು.
ಹೌದಲ್ಲ, ಇಲ್ಲಿ ಭಾಳ ಅಂದ್ರೆ ಡಿಮಾಂಡ್ ಅದ, ಜಾಸ್ತಿ ಸ್ಟಾಲ್ಸ್ನು ಅದಾವಂತ.
ನಾವು ವಡೆ ಟ್ರೈ ಮಾಡ್ಬೇಕು ಅನ್ಕೊಂಡ್ವಿ, ಬಟ್ ಇಲ್ಲಿ ಫುಲ್ ಕ್ಯೂ ಇದೆ, 3 ಅವರ್ಸ್ ಆಗತ್ತೆ ಅಂತ ಹೇಳ್ತಿದ್ದಾರೆ.
ಅಲ್ಲ, ಫುಲ್ ಕ್ಯೂ ಅದಂದ್ರೆ ಅರ್ಥ ಮಾಡ್ಕೋಬೇಕಾದ ಎಷ್ಟು ಟೇಸ್ಟಿ ಅದ ಅಂತ ಹೇಳಿ. ನೀವೇನ್ ತಿಂದ್ರಿ?
ಪಡ್ಡು ಮತ್ತು ಇಡ್ಲಿ.
ಪಡ್ಡು ಇಷ್ಟ ಆಯ್ತು.
ನೀವು?
ನಾನು dosa ತಿಂದೆ, ಸಖತ್ತಾಗಿತ್ತು.
ಒಂದು ಫುಲ್ dosa ತಂದ್ರ ಮುಗಿತಾ ಅಥವಾ ಈ ಕೆಪಾಸಿಟಿ ಹೆಂಗದ?
ತುಂಬಾ ಇದೆ, ಇವಾಗ ಇನ್ನೊಂದ್ಸಲ ಹೋಗ್ತೀನಿ ಇವಾಗ.
ಇನ್ನೊಂದ್ಸಲ ಹೋಗ್ತೀರಾ? ಮತ್ತೆ ಬೇರೆ ಐಟಮ್ ಏನ್ ತಿನ್ಬೇಕು ಅಂತ ಅನಿಸ್ತಾ ಇದೆ?
ಗೋಲ್ಗಪ್ಪ ಇದೆ, ಪಾನಿಪುರಿ ಇದೆ, ಬಿರಿಯಾನಿ ಇದೆ. ಸೊ ಅದೆಲ್ಲ ಟ್ರೈ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ.
ಸ್ವೀಟ್ಸು
ಆ ಕಡೆ ಸ್ವೀಟ್ಸ್ ಇದೆ, ಅಲ್ಲೂ ಹೋಗಿ ಟೇಸ್ಟ್ ಮಾಡಬೇಕು, ಇನ್ನ ಎಲ್ಲ ತಗೋಬೇಕು, ನೋಡ್ಬೇಕು.
ಏನೇನಿದೆ ಅಂತ ನೋಡಿದೀರಾ ಸ್ವೀಟ್ಸ್ ಅಲ್ಲಿ?
ಇವಾಗ ಒಂದ್ 10 ನಿಮಿಷ ಆಯ್ತು, ಎಲ್ಲ ಸುತ್ತಾಡ್ಕೊಂಡು ಟ್ರೈ ಮಾಡ್ಕೊಂಡು ಹೋಗ್ಬೇಕು.
ನಿಮ್ಮ ಹೆಸರು?
ಹೆಸರು ಶೋಭಾ.
ಓಕೆ, ಇಲ್ಲಿ ಏನೇನು ಟೇಸ್ಟ್ ಮಾಡಿದ್ರಿ?
ಇಲ್ಲಿ dosa ಟೇಸ್ಟ್ ಮಾಡಿದ್ವಿ, ವಡೆ ಟೇಸ್ಟ್ ಮಾಡಿದ್ವಿ, ಬೋಂಡ ಟೇಸ್ಟ್ ಮಾಡಿದ್ವಿ, ಎಲ್ಲ ಚೆನ್ನಾಗಿತ್ತು. ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿತ್ತು. ಸೊ ಕ್ಯೂನಲ್ಲಿ ನಿಂತ್ಕೊಂಡು ತಗೊಂಡು, ಆದರೆ ಆ ಕ್ಯೂನಲ್ಲಿ ನಿಂತಿದ್ದು ಅನ್ನಿಸ್ಲಿಲ್ಲ ತಿಂದ ಮೇಲೆ.
ಹೌದಲ್ಲ? ವಡೆ ಮತ್ತೆ ಬೋಂಡ ತಿಂದ್ರ?
ಹಾ ಹಾ, ವಡೆ ಮತ್ತೆ ಬೋಂಡ.
ತುಂಬಾ ಜನಕ್ಕೆ ಸಿಗ್ತಾ ಇಲ್ಲ, ಕ್ಯೂ ದೊಡ್ಡದಿದೆ, ನಮ್ಗೆ ಇನ್ನೂ ಸಿಗ್ತಾ ಇಲ್ಲ ಅಂತಿದ್ರು. ಸೊ ನೀವು ಲಕ್ಕಿ. ಈಗ
ಹೇಗೆ ಬೇರೆ ಐಡಿಯಾ ಮಾಡಿ ತಗೊಂಡು.
ಟೇಸ್ಟ್ ಹೇಗೆ ಅನಿಸ್ತು?
ಟೇಸ್ಟ್ ಸೂಪರ್ ಆಗಿದೆ. ವಡೆ ಮಾತ್ರ ತುಂಬಾ ಚೆನ್ನಾಗಿದೆ, ಬಿಸಿ ಬಿಸಿಯಾಗಿ ಆ ವೆದರ್ಗೂ ವಡೆಗೂ ಸಖತ್ತಾಗಿದೆ ಮಾತ್ರ, ತುಂಬಾ ಚೆನ್ನಾಗಿತ್ತು ಮಾತ್ರ. ನಿಜವಾಗ್ಲೂ ಸುಮಾರು ವರ್ಷ ಆಯ್ತು ಈ ಥರ ಬಂದು ನೋಡಿ, ಇದು ನೋಡಿ ತುಂಬಾ ಖುಷಿ ಆಯ್ತು ನಿಜವಾಗ್ಲೂ ಈ ಥರ ಎಲ್ಲ ಮಾಡ್ತಾ ಇರೋದು ನೋಡಿ. ಅದರಲ್ಲೂ ಅವರೇ ಬೇಳೆದಂತೂ ತುಂಬಾನೇ ಚೆನ್ನಾಗಿತ್ತು. ಸೊ ನೀವೆಲ್ಲ ಇಷ್ಟೊಂದು ಇಂಟರ್ವ್ಯೂ ಮಾಡ್ತೀರಿ, ನೀವು ಟೇಸ್ಟ್ ಮಾಡಿ ಫಸ್ಟ್ ಬೇಗ.
ಇಲ್ಲ, ನಿಮ್ ಖುಷಿ ನೋಡಿ ನಮಗೆ ಖುಷಿ ಆಗ್ತಾ ಇದೆ ಆಕ್ಚುಲಿ. ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ. Thank you, thank you. ನೋಡ್ರಪ್ಪ, ಅವಾಗಿಂದ ಅವರೇ ಬೇಳೆ ಮಸಾಲ ವಡೆ ಮತ್ತು ಹಿತಕಿದ ಬೇಳೆ ಬೋಂಡ, ಇದಕ್ಕೆ ಸಿಕ್ಕಾಪಟ್ಟೆ ಡಿಮಾಂಡ್ ಅದ, ಸಿಕ್ಕಾಪಟ್ಟೆ ಕ್ಯೂ ಅದ. ಬಹಳಷ್ಟು ಜನರಿಗೆ ಆ್ಯಕ್ಚುಲಿ ಸಿಗಾಕತ್ತಿದ್ದಿಲ್ಲ. ಸೊ ಇಲ್ಲಿ ಕ್ಯೂ ಅಲ್ಲಿ ನಿಂತಿದ್ದಾರೆ. ಹೆಂಗೆ ಏನು ಅನ್ಸ್ಲಿಕತ್ತದ, ಆ ಫೀಲ್ ಹೆಂಗದ ಕೇಳೋಣ ಬರ್ರಿ. ಹಲೋ.
ಹಲೋ, ಅಕ್ಷತಾ.
ನಿಮ್ಮ ಹೆಸರು? ಹಾಂ, ಏನು ಬೋಂಡ ವಡೆಗೆ ಸಿಕ್ಕಾಪಟ್ಟೆ ಕ್ಯೂ ಇದೆ, ಅಷ್ಟೇ ಟೇಸ್ಟ್ ಇದೆ ಅನ್ಸುತ್ತೆ, ಯಾಕಂದ್ರೆ ಇಷ್ಟು ದೊಡ್ಡ ಕ್ಯೂ ಇರೋದ್ರಿಂದ. ಏನು ಅನಿಸ್ತಾ ಇದೆ ಈ ಟೈಮಲ್ಲಿ?
ಇಲ್ಲಿ ಬಂದು ತುಂಬ ತಿನಿಸುಗಳನ್ನ ಟ್ರೈ ಮಾಡಿದ್ದಾಯ್ತು. ಈಗ ಬೋಂಡ ಕಾಯಿಗೆ ಒಂಥರ ಖುಷಿ ಆಗ್ತಾರೆ, ಸೂಪರ್ ಆಗಿರುತ್ತೆ ಅನ್ನೋ ನಂಬಿಕೆ ಇದೆ.
ಏನೇನು ತಿಂದ್ರಿ ಇಷ್ಟೋ ತನಕ?
ಗುಲಾಬ್ ಜಾಮೂನು, ಆಮೇಲೆ ಜಾಂಗೀರು, ಆಮೇಲೆ ಇದು dosa, ಅಕ್ಕಿ ರೊಟ್ಟಿ, ಆಮೇಲೆ ನಿಪ್ಪಟ್ಟು, ಹಿಂಗೆ ಎಷ್ಟೊಂದು ತಿಂದಿದ್ದೆ.
ಎಲ್ಲ ಇಷ್ಟ ಆಯ್ತಾ?
ಎಲ್ಲ ಇಷ್ಟ ಆಯ್ತು.
ಸ್ವೀಟ್ ಪ್ರಿಯರ್ ಸಿಕ್ಕ್ರ ಅಪರೂಪಕ್ಕೆ. ಸೊ ಇವರು ಇಲ್ಲಿ ಫೋನಲ್ಲಿ ಮಾತಾಡ್ತಾ ಇದ್ದಾರೆ, ಬ್ಯುಸಿ ಇದ್ದಾರೆ. ಇಲ್ಲಿ ಒಂದಷ್ಟು ಪಾರ್ಟಿ ಇದೆ, ಇರ್ರಿ ನೋಡೋಣ. ನಿಮ್ಗೇನು ಇಷ್ಟ ಇಲ್ಲ?
ನನಗೆ ಅವರೇ ಬೇಳೆ ಇಷ್ಟ ಇಲ್ಲ, ಅವನಿಗೆ ಇಷ್ಟ, ಅವನಿಗೋಸ್ಕರ ನಾನು ಬಂದಿದ್ದೀನಿ. ಅರ್ಧ ಗಂಟೆಯಿಂದ ಕ್ಯೂನಲ್ಲಿ ನಿಂತಿದ್ದೀನಿ. ಅವರಮ್ಮ ಬೆಳಗ್ಗೆ ಒದ್ದೋಡ್ಸಿದ್ದಾರೆ, ಮನೇಲೇ ಮಾಡ್ತೀನಿ ಬಾ ಅಂತ ಅನ್ನೋದ್ರಿಂದ ಅಲ್ಲಿ ಹೋಗ್ತೀಯ ದುಡ್ಡು ಕೊಡ್ತೀನಿ ಅದಕ್ಕೆ ಅಂತ.
ಅವರೇ ಬೇಳೆ ದೋಸ್ತಿ.
ಹಾಂ, ಅವರೇ ಬೇಳೆ ದೋಸ್ತಿ, ಕುಚಿಕು ಕುಚಿಕು ಕುಚಿ, ಇದು ಅವರೇ ಬೇಳೆ ದೋಸ್ತಿ ಕಡು ಕುಚಿಕು.
ಸೂಪರ್ ಸೂಪರ್, ಎಂಜಾಯ್ ಮಾಡ್ರಿ ಹಿಂಗೆ. ಅಮ್ಮ, ನೀವು ನಿಂತಿದ್ದೀರಾ, ಇನ್ನೇನು ಸಿಕ್ಬಿಡುತ್ತೆ ಅನ್ಸುತ್ತೆ, ಹೆಂಗೆ ಅನ್ಸ್ತೈತೆ?
ಆಯ್ತು, ಸಿಕ್ಕತ್ತೆ ರೀ, ಸಿಕ್ತೆ. 1 ಅವರ ನಿಂತ್ಕೊಂಡಿದ್ದೆವು.
ಹೌದಾ?
ಹಾಂ, 1 ಅವರ ನಿಂತ್ಕೊಂಡಿದ್ದಕ್ಕೆ ಕ್ಯಾಶ್ ಮಾಡ್ತು.
ಸಾರ್ಥಕ ಅನ್ಸ್ತು.
ಹೌದು ಹೌದು.
ಅದು ಬರೀ ಮೂಗಿಗೆ ವಾಸನೆ ತಗೊಂಡ್ರೇನೆ.
ಅದಕ್ಕೆ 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 ಬಂದು ನಿಂತ್ಕೊಂಡೆವು.
ಇನ್ನು ವಡೆ ತಿಂದ್ರೆ ಹೆಂಗಿರುತ್ತೆ ಫೀಲ್ ಅಂತ?
ಅದು ಅದಕ್ಕೆ ಮೇಲೆ ನಂಗೆ ಗೊತ್ತಾಗತ್ತೆ.
ಈಗ ಇಷ್ಟ ತನಕ ಬೇರೆ ಏನ್ ತಿಂದ್ರಿ?
ಏನಿಲ್ಲ ರೀ, ಇದೇ ಫಸ್ಟು.
ಓ, ಇದೇ ತಿನ್ಬೇಕು ಅಂತ ಹೇಳಿ ಕಾಯ್ಕೊಂಡು ನಿಂತಿರಿ ಬೇರೆ ಕಡೆ.
ನಮ್ಮ ಯಜಮಾನ್ರು ನಿಂತ್ಕೊಂಡಿದ್ದಾರೆ, ಇದಕ್ಕೆ ಬೇರೆ ಕಡೆ ನಿಂತ್ಕೊಂಡಿದ್ದಾರೆ, ನಾವಿಲ್ಲಿ ನಿಂತ್ಕೊಂಡಿದ್ದೆವು.
ಸೂಪರ್, ಎಂಜಾಯ್ ಮಾಡ್ರಿ.
Okay, thank you, thank you.
ಬಿಸಿ ಬಿಸಿ ಚಳಿಗೆ ತಿನ್ನೋಣ ಅಂತ ಚೆನ್ನಾಗಿದೆ, ಅದರಿಂದ ನಿಂತಿದ್ದೀವಿ.
ಎಷ್ಟೊತ್ತು ನಿಂತಿದ್ರಿ ಕ್ಯೂ ಅಲ್ಲಿ?
ಒಂದು ಹಾಫ್ ಆನ್ ಅವರ್ ಆಗಿದೆ.
ಹಾಫ್ ಆನ್ ಅವರ್ ಆಯ್ತಾ?
ಹ್ಞೂ.
ವಾ, ಏನೇನು ತಗೊಳ್ತಾ ಇದ್ದೀರಿ ಇಲ್ಲಿ?
ಬೋಂಡ ಮತ್ತು ವಡೆ.
ಬೋಂಡ ವಡೆ ಎರಡು. ಓಕೆ ಓಕೆ, ಚೆನ್ನಾಗಿ ತಿನ್ನಿ, ಎಂಜಾಯ್ ಮಾಡಿ ಇಷ್ಟೊತ್ತು ಕಾಯ್ದಿದ್ದಕ್ಕೂ.
ಓಕೆ.
ನೋಡಿ, ನಾವೀಗ ಇಲ್ಲಿ ಪಕೋಡ ಸ್ಟಾಲಿಗೆ ಬಂದಿದ್ದೀವಿ. ನನ್ನ ಫೇವ್ರೆಟ್ ಆನಿಯನ್ ಪಕೋಡ, ಅದರಲ್ಲಿ ಅವರೇಬೇಳೆ ಪಕೋಡ ಹೆಂಗಿರ್ಬೇಕು ಮೇಕಿಂಗೇ ನೋಡ್ತಾ ಇದೀನಿ. ನಮ್ಮ ಮುಂದೆನೇ ಕರಿತಾ ಇದ್ದಾರೆ ಕರಿತಾ ಇದ್ದಾರೆ. ಆ ಘಮ ನೋಡಿದ್ರೇನೆ ಯಾವಾಗ ತೊಗೊಂಡು ತಿನ್ನೋಣ ಅಂತ ಅನಿಸ್ತಾ ಇದೆ. ತೊಗೊಂಡೇ ಬಿಡೋಣ ಇವಾಗ. ನನಗೆ ಆನಿಯನ್ ಪಕೋಡ ಭಾಳ ಫೇವ್ರೇಟ್ ನೋಡ್ರಪ್ಪ. ಇದು ಮಾಡೋದು ನೋಡೇ ಭಾಳ ಖುಷಿ ಆಯಿತು. ಪಾರ್ಸಲ್ ಅಂತ ತೊಗೊಂಡಿನಿ, ಇಲ್ಲೇ ಒಂದು ತಿಂದ್ಬಿಡೋಣ ಬಿಸಿ ಬಿಸಿದು ಹೆಂಗದಂತ ಹೇಳಿ. ಅವರೇ ಬೇಳೆ ಆನಿಯನ್ ಪಕೋಡ, ಅವರೇ ಬೇಳೆ ಆನಿಯನ್ ಪಕೋಡ. ಆಹಾ, ಕರ್ರುಮ್ ಕುರುಮ್ ಕರ್ರುಮ್ ಕುರುಮ್. ಆಹಾ, ಆ ಸೌಂಡು ಟೇಸ್ಟ್ ಎಲ್ಲ ಭಾರಿ ಮಸ್ತ್. ಆನಿಯನ್ ಪಕೋಡ ಅವರೇ ಬೇಳೆ ಟೇಸ್ಟ್ ಇನ್ನೂ ಭಾರಿ ಹತ್ಲಿಕತ್ತದ. ಸೂಪರ್. ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ರಚನಾ ಅಂತ.
ರಚನಾ ಅಂತ. ಏನೇನು ತಿಂದ್ರಿ ಇಲ್ಲಿ ಅವರೇ ಬೇಳೆ ಮೇಳದಲ್ಲಿ?
dosa, ಇಡ್ಲಿ ಸದ್ಯಕ್ಕೆ ಅಷ್ಟು ತಿಂದಿರೋದು, ಇನ್ನು ಬೇರೆ ಟ್ರೈ ಮಾಡಬೇಕು.
ಇನ್ನು ತುಂಬಾ ಜನ ಜಾತ್ರೆ, ಎಲ್ಲ ಕಡೆ ಕ್ಯೂ ಸಿಕ್ಕಾಪಟ್ಟೆ ಇದೆ. ಏನ್ ಲಿಸ್ಟಲ್ಲಿ ಏನೇನ್ ತಿನ್ಬೇಕು ಅಂತ ಹಾಕೊಂಡಿದ್ದೀರಿ?
ಹಾಗೇನು ಪ್ಲ್ಯಾನ್ ಮಾಡ್ಕೊಂಡು ಬಂದಿಲ್ಲ, ಏನು ಚೆನ್ನಾಗಿ ಕಾಣಿಸುತ್ತೆ ನೋಡೋದು. ಎಲ್ಲಿ ರಶ್ ಕಮ್ಮಿ ಇರುತ್ತೆ ಅಲ್ಲಿಗೆ ಹೋಗಬೇಕು ಮಕ್ಕಳಿರೋದಕ್ಕೆ.
ಈಗ dosa ತಿಂದ್ರಲ್ಲ, ಹಾಟ್ ಫೇವ್ರೇಟ್ ಎಲ್ರಿಗೂ ಜಾಸ್ತಿ ಇಲ್ಲಿ, ಹೇಗೆ ಅನಿಸ್ತು ನಿಮ್ಗೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಏನ್ ತುಂಬಾ ಇಷ್ಟ ಆಯ್ತು ಏನು ಟೇಸ್ಟ್?
ಅದ್ರ ಸಾರು, ಅವರೆಕಾಳು ಸಾರು ಚೆನ್ನಾಗಿದೆ ದೋಸೆಗಿಂತ.
ಹಾ, ಓಕೆ ಓಕೆ. dosa ಜೊತೆ ಅವರೆಕಾಳು ಸಾರು ತಿಂದ್ರಿ.
ಅವರೆಕಾಳು ಸಾರು ಹೌದು, ಅದು ಚೆನ್ನಾಗಿದೆ.
ಹಾ, ಪಾಪುಗೆ ಏನ್ ತಿನ್ಸಿದ್ರಿ?
ನಾವೇನು ತಿಂತೀವಿ ಅದೇ ಸ್ವಲ್ಪ ಸ್ವಲ್ಪ, ಹಾಂ ಅಷ್ಟೇ, ಇನ್ನೇನಿಲ್ಲ.
ಎಲ್ಲ ತಿನ್ನುತ್ತಾ? ಓಕೆ, ಎಂಜಾಯ್ ಮಾಡಿ. Thank you, thank you. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಹಾಂ, ನಮಸ್ತೆ. ಸಹನಾ ಅಂತ.
ಓಕೆ, ಇಲ್ಲಿ ಅವರೇ ಬೇಳೆ ಮೇಳದಲ್ಲಿ ಏನೆಲ್ಲ ಟೇಸ್ಟ್ ಮಾಡಿದ್ರಿ ಈಗ?
ಇವಾಗ dosa ಆಯಿತು, ಪಡ್ಡು ಆಯಿತು, ಇಡ್ಲಿ ಆಯಿತು. ವಾವ್, ಸಖತ್ತಾಗಿದೆ ನಿಜವಾಗ್ಲೂ. ಫಸ್ಟ್ ಎಕ್ಸ್ಪೀರಿಯೆನ್ಸು. ಅವರೇ ಬೇಳೆ ಅಂದರೆ ಓಕೆ, ಹೋದ ಸತಿ ರಶ್ ಇರುತ್ತೆ ಅಂತ ಹೇಳಿದರು. ಓಕೆ, ಪರವಾಗಿಲ್ಲ, ರಶ್ ಇದ್ದರೂ ಒಂದ್ಸತಿ ತಿನ್ನಬೇಕು ಅನ್ನೋದಂತೂ ಅನಿಸುತ್ತೆ. ತುಂಬ ಚೆನ್ನಾಗಿದೆ, ಅರೇಂಜ್ಮೆಂಟ್ಸು ಚೆನ್ನಾಗಿದೆ. ವೆಲ್, ಟೇಸ್ಟ್ ವೈಸು ಕೂಡ ತುಂಬ ಚೆನ್ನಾಗಿದೆ. ಅವರೇ ಬೇಳೆ ಅಂದರೆ ಓಕೆ, ಬರೀ ಅವರೇ ಬೇಳೆ ಅದೇ ಸ್ಮೆಲ್ಸ್ ಬರ್ತಾ ಇರುತ್ತೆ ಅಂತ ನಾವು ಅನ್ಕೋತೀವಿ. ಇಲ್ಲ, ವೆಲ್ ಚೆನ್ನಾಗಿದೆ ಅದೆಲ್ಲ ತುಂಬ ಚೆನ್ನಾಗಿ ಅರೇಂಜು ಕೂಡ ಚೆನ್ನಾಗಿ ಮಾಡಿದ್ದಾರೆ.
ಇದೆಲ್ಲ ಒಂಥರ ನೈಸ್ ಎಕ್ಸ್ಪೀರಿಯನ್ಸ್ ಅಷ್ಟೇ.
ನೆಕ್ಸ್ಟ್ ಲಿಸ್ಟ್ ಅಲ್ಲಿ ಏನಿದೆ ಇನ್ನು ತಿನ್ಬೇಕು ಅಂತ?
ಪಕೋಡ ಇದೆ, ಬಟ್ ಪಕೋಡಕ್ಕೆ ನೋಡಿದ್ರೆ ರಶ್ ತುಂಬ ಇದೆ.
ಓಕೆ,
ಓಕೆ, ನೋಡಿಕೊಂಡು ಕ್ಯೂ ನಿಂತ್ಕೊಂಡು ತಿನ್ಕೊಂಡೇ ಹೋಗಬೇಕು ಅಂತ ಡಿಸೈಡ್ ಆಗೇ ಬಂದಿದ್ದೀನಿ. ಓಕೆ, ತಿನ್ಬೇಕಂತ ಒಟ್ಟಿನಲ್ಲಿ ನೋಡಬೇಕು ಎಲ್ಲ ಟೇಸ್ಟಸ್ ಹೇಗಿದೆ ಏನು ಎತ್ತ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಯಾವ್ದಾದ್ರು ನೋಡ್ಬೋದು ಅಂತ. ಒಂದು ಕಡೆಯಿಂದ ಲೀಸ್ಟ್ ಹಾಕೊಬಂದು ನೋಡ್ಕೊಂಡು ತಿನ್ಕೊಂಡು ಹೋಗ್ತಾ ಇದ್ದೀವಿ.
ಈಗ ತಿಂದಿರೋದ್ರಲ್ಲಿ ಫಸ್ಟ್ ಬೆಸ್ಟ್ ಯಾವ್ದು ಅಂತ ಅನ್ಸುತ್ತೆ?
Dosa Yeah, it's fine, ತುಂಬ ಚೆನ್ನಾಗಿದೆ.
dosa.
ಎಲ್ಲ ಟ್ರೈ ಮಾಡೋರೆಲ್ಲ ನೆಕ್ಸ್ಟ್ ಟೈಮಿಂದ ಇನ್ನೂ ಜಾಸ್ತಿ ರಶ್ ಆಗ್ತಾ ಇದೆ. ಆಲ್ರೆಡಿ ಇವಾಗೆಲ್ಲ ನೋಡ್ತಾ ಇದ್ರೆ ಎಲ್ಲ ಕಡೆನೂ ಬರೀ ಅವರೇ ಮೇಲೆದೇ ಮಾತು. ಹೊರಗಡೆ ನೋಡ್ಕೊಂಡ್ ಬಂದಾಗಂತೂ ಎಲ್ಲರೂ ತಿನ್ಕೊಂಡು ಹೋಗ್ತಿದ್ದವ್ರು ಆಲ್ರೆಡಿ ಫುಲ್ ಆಗಿದ್ರು. ಸೊ ಇವಾಗ ನೆಕ್ಸ್ಟ್ ನಾವು ನೋಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಬರ್ತಾ ಇದೆ.
ಓಕೆ, ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ.
Thank you, thank you so much.
Hello, dosa ತಿಂತಾ ಇದ್ದೀರಾ? ಹಾ, dosa ಸಿಕ್ಕಾಪಟ್ಟೆ ಡಿಮಾಂಡ್ ಅಲ್ಲಿದೆ. ಎಲ್ಲರೂ ಕೇಳಿದಾಗ dosa ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ?
ಫಸ್ಟ್ ಟೈಮ್ ಬಂದಿರೋದು, ತುಂಬ ಚೆನ್ನಾಗಿದೆ. dosa ಜೊತೆಗೇನೆ ಕ್ಯೂ ಕೂಡ ತುಂಬ ಡಿಮ್ಯಾಂಡಲ್ಲೇ ಇದೆ. ಸೊ ಕ್ಯೂ ಅಲ್ಲಿ ನಿಂತ್ಕೊಂಡು ಬಂದು ತಗೊಳ್ಳೋದೇ ಒಂದು ದೊಡ್ಡ ಸಾಹಸ. ಅದ್ರ ಜೊತೆಗೆ ವೆರೈಟಿಯಸ್ ಟೇಸ್ಟ್ ಮಾಡ್ತಾ ಇದೀವಿ ಅಂದರೆ it's like yummy taste.
ಅಲ್ವಾ? ಸೊ ಈ ಕ್ಯೂ ಅಲ್ಲಿ ನಿಂತಿರೋದಕ್ಕೂ ಸಾರ್ಥಕ ಅನ್ಸುತ್ತಾ dosa ತಿಂದಾದ್ಮೇಲೆ?
ಹೌದು, ಬಟ್ ಅಟ್ಲೀಸ್ಟ್ dosa ಕ್ಯೂ ಒಂದು ಸ್ವಲ್ಪ ಫಾಸ್ಟಾಗಿ ಮೂವ್ ಆಗ್ತಾ ಇದೆ. So in that way it is worth stand ಮಾಡಿ ಇಲ್ಲಿ ನಿಂತ್ಕೊಂಡು ತಿಂತಾ ಇರೋದು.
ಏನೇನ್ ತಿಂದ್ರೆ ಇಷ್ಟೊತ್ತು?
ಇದೇ ಫಸ್ಟ್.
ಫಸ್ಟ್ ಐಟಮ್ ಇದೆ. ಹಾಗಾದ್ರೆ ನಿಮ್ಗೆ ಹೇಗೆ ಅನಿಸ್ತಾ ಇದೆ? ಪಡ್ಡು ಪಡ್ಡು ತಿಂತಾ ಇದ್ದೀರಾ?
ಇವಾಗೆಲ್ಲ ಟ್ರೈ ಮಾಡ್ತಾ ಇದೀವಿ ಒಂದೊಂದಾಗಿ. So as of now it is good.
ಏನೇನ್ ತಿಂದ್ರಿ?
Dosa, ಪಡ್ಡು ಎರಡೇ ಈಗ ಸದ್ಯಕ್ಕೆ ಟ್ರೈ ಮಾಡಿರೋದು, ನೆಕ್ಸ್ಟ್ ನೋಡಬೇಕು.
ತುಂಬ ಕ್ಯೂ ಇದೆ. ಅಲ್ಲಿ ಕ್ಯೂ ನೋಡ್ತಾ ಇದ್ದಂಗೆನೆ ಭಯ ಆಯಿತು. ಎಲ್ಲಿ ಫಾಸ್ಟಾಗಿ ಸಿಕ್ಕುತ್ತೋ ಅದನ್ನ ಫಸ್ಟ್ ಬಾಯಿಗೆ ಹಾಕೊಂಬಿಡೋಣ, later will try one after another ಅಂತ ಹೇಳಿ.
ಇನ್ನು ಸಿಕ್ಕಾಪಟ್ಟೆ ಟೈಮ್ ಇದೆ, ಟೇಸ್ಟ್ ಮಾಡಿ ನೋಡೋಣ.
ಹೌದೌದು, ಹಾಂ, ಟೇಸ್ಟ್ ಮಾಡಿ ನೋಡಬೇಕು. ಆ್ಯಂಡ್ ಫಸ್ಟ್ ಟೈಮ್ ಬರ್ತಿರೋದಲ್ವ, so we need to explore more ಅನ್ಸುತ್ತೆ. ಇನ್ನೂ ಜಾಸ್ತಿ ನೋಡಿಬಿಟ್ಟು ಯಾವ್ದ್ಯಾವ್ದು ತಗೋಬೋದು ಅಂತೇಳಿ ತಿಂದ್ಬಿಟ್ಟು ನೋಡಬೇಕು.
ಇನ್ನ ಏನೂ ತಿಂದಿಲ್ವಾ?
ಇನ್ನೂ ತಿಂದಿಲ್ಲ, ಇಷ್ಟು ಕ್ಯೂ ಇದೆ. ಇವ್ರಿಗೆ ಹೋಗಿ ನಿಂತಿರಿ ಅಂದ್ರೆ ನಿಂತಿರ್ತಾ ಇಲ್ಲ ಇವರು.
ಹೆವಿ ಜನ ಇದ್ದಾರೆ, ಕ್ಯೂ ಅಲ್ಲಿ ನಿಂತ್ಕೋಗಿ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ತಗೊಬರ್ತಾರೆ.
ನಾನು ಟೋಕನ್ ಕೊಡ್ತೀನಿ, ಅವ್ರು ಹೋಗಿ ಆಮೇಲೆ ತಗೋಬೇಕಲ್ವಾ, ಅದು ಹೋಗಲ್ಲ ಅಂತ ಹೇಳ್ತಾರೆ. ಎಂಥ ಫ್ರೆಂಡ್ಸ್ಗೆ ಕರ್ಕೊಂಡು ಬಂದ್ರೆ ಹಿಂಗೆ ನೋಡಿ.
ತಿನ್ನಕ್ಕೆ ಬಂದಿದ್ದಾಳೆ ಅವಳು.
ಮತ್ ತಿನ್ನಕ್ಕೆ ಬರೋದಲ್ವಾ ಇಲ್ಲಿ ಮೇಳದಲ್ಲಿ? ಇನ್ನೇನ್ ಮತ್ತೆ?
ತಿನ್ನಕ್ಕೆ ಬಂದು ನಮ್ಮನ್ನ ಖರ್ಚು ಮಾಡ್ಸಕ್ ಮಾಡಿ ಬಂದಿದ್ದಾಳೆ ಅವಳು.
ನಾನು ತಗೊಂಡ್ ಬರ್ತೀನಿ, ಆ ಕ್ಯೂನಲ್ಲಿ ನಿಂತಿರ್ಬೇಕು.
ಸುಮ್ಮನೆ ಹೇಳೋದು ಕ್ಯೂ ನಿಂತ್ಕೊಳ್ಳಿ ಅಂತ ಅಷ್ಟೇನೆ ಅವಳು ಹೇಳ್ತಿರೋದು.
ಆಮೇಲೆ ನಾನು ಟೋಕನ್ ಕೊಟ್ರೆ ಬೇಗ ಬೇಗ ತಿನ್ಬೋದಲ್ವಾ.
ಈಗ ಕಾಂಪ್ರಮೈಸ್ ಆಗಿ ಯಾರು ಕ್ಯೂ ಅಲ್ಲಿ ನಿಲ್ತೀರಾ?
ಬಟ್ ಅದು ಚೆನ್ನಾಗಿ
ಯಾರು?
ಹುಡುಗಿನ ಕರ್ಕೊಂಬಂದಾದ್ಮೇಲೆ ಹುಡುಗ ಆಗಲೇಬೇಕು ಕಾಂಪ್ರಮೈಸು. ಇವಳು ಕರ್ಕೊಂಬಂದಾದ್ಮೇಲೆ ಕಾಂಪ್ರಮೈಸ್ ಆಗಿ ನಾನೇ ಕ್ಯೂ ಅಲ್ಲಿ ನಿಂತ್ಕೋತೀನಿ, ಅವಳು ತಗೊಂಬರ್ತಾಳೆ.
ನೋಡ್ರಪ್ಪ, ಅವರೇ ಬೇಳೆ ಚಾಟ್ಸ್ ಸ್ಟಾಲಿಗೆ ಹೋಗಿದ್ದೆ ನಾನು. ಅವರೇ ಬೇಳೆದು ಪಾನಿಪುರಿ ಇದು ಬಹಳ ಡಿಫ್ರೆಂಟ್ ಅನ್ಸ್ಲಿಕತ್ತದ ನೋಡ್ರಿ. ಇಲ್ಲಿ ತೋರಿಸ್ಬಿಡ್ತೀನಿ ಒಂಚೂರು. ಅವರೇ ಬೇಳೆ ಬಕೆಟ್ ಬಾಸ್ಕೆಟ್, ಇದು ಅವರೇ ಬೇಳೆ ಬಾಸ್ಕೆಟ್ ಅಂತ ಭಾರಿ ಚಂದ ಡಿಸೈನ್ ಮಾಡಿ ಬಾಸ್ಕೆಟ್ ಮಾಡ್ಯಾರ. ಅದ್ರಾಗ ಸ್ವೀಟ್ ಕಾರ್ನು ಅದ, ಅವರೇ ಬೇಳೆನು ಅದ, ಉಳ್ಳಾಗಡ್ಡಿ, ಗಜ್ರಿ, ಶೇವ್, ಮಸಾಲ ಎಲ್ಲ ಅದ. ಮಸ್ತ್ ಕಾಣ್ಲಿಕತ್ತದ. ಫಸ್ಟ್ ಪಾನಿಪುರಿ, ಪಾಣಿ ನೋಡ್ರಿ, ಪಾಣಿನೇ ಅನ್ಸಲಾಗದ ಹಂಗದ ಪಾಣಿ. ಪಾಣಿ ಅಂದ್ರ ಎಕ್ಸಾಕ್ಟ್ಲಿ ನೀರ್ ತರ ಕಾಣ್ಲಿಕತ್ತದ. ಪಾಣಿ ಹಾಕೊಂಡೆ ಪುರಿ, ಪಾನಿಪುರಿ ಟೇಸ್ಟ್ ಮಾಡ್ಬಿಡೋಣ. ಇದಕ್ಕಂತೂ ಆ ಮಾಡೇಬೇಕು. ಹಾ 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 ಅವರೇ ಬೇಳೆ ಒಳಗ್ ಮಸಾಲ ಸಾಫ್ಟ್ ಟೆಕ್ಸ್ಚರ್ ಭಾರಿ ಮಸ್ತ್ ಅನ್ಸ್ಲಿಕತ್ತದ ಅವರೇ ಬೇಳೆದು. ಪುರಿ ಅಷ್ಟೇ ಕ್ರಿಸ್ಪಿ, ಅಗದಿ ಮಸ್ತ್, ಭಾರಿ ಟೇಸ್ಟ್. ಪುರಿ, ಅವರೇ ಬೇಳೆ, ವಟಾಣಿ ಮಸಾಲ ಭಾರಿ ಮಸ್ತ್, ಸೂಪರ್ ನೋಡ್ರಿ ಟೇಸ್ಟ್. ನಿಮ್ಗೆ ಬಾಸ್ಕೆಟ್ ಅಂತೂ ಬಹಳ ಕರೀಲಿಕತ್ತದ ನನಗ. ಬಾಸ್ಕೆಟ್ ಇದು ಹೆಂಗಿದು ಒಂದೇ ಸಲ ಫುಲ್ ತಿನ್ಬೇಕಾ ಹೆಂಗಿದು ಗೊತ್ತಾಗಲಾಗತ್ ನನಗ. ಆಗಲ್ಲ ಇದು ಇಷ್ಟು ದೊಡ್ಡದು ಒಮ್ಮೆ ಹೋಗಲ್ಲ, ಅರ್ಧ ತಿಂತೀನಿ. ಇದೇನೋ ಫುಲ್ ಡಿಫ್ರೆಂಟ್ ಅದರಪ್ಪ. ಅದೊಂಥರ ಚೈನೀಸ್ ಟಚ್ ಅದ ಇದಕ್ಕ. ನಮ್ ಲೋಕಲ್ ಚಾಟ್ಸ್, ಚೈನೀಸ್, ಇಟಾಲಿಯನ್ ಏನೇನೋ ಬೇರೆ ಬೇರೆ ಟೇಸ್ಟ್ ಉಂಟದ. ಸೀಕ್ರೆಟ್ recipe ಇದ್ದಂಗ ಕಾಣ್ತದ ಈ ಬಾಸ್ಕೆಟ್. ನೋಡ್ಲಿಕ್ಕೆ ಎಷ್ಟು ಡಿಫ್ರೆಂಟ್ ಅದಲ್ಲ, ಟೇಸ್ಟು ಅಷ್ಟೇ ಡಿಫ್ರೆಂಟ್ ಅದ ನೋಡ್ರಿ. ಮಸ್ತ್ ಅದ ಭಾರಿ. ನೋಡ್ರಪ್ಪ, ಬೆಂಗಳೂರಿನ ನ್ಯಾಷನಲ್ ಕಾಲೇಜ್ ಗ್ರೌಂಡ್ಸ್ ನಡೆಯಕತ್ತಿರೋ ಈ ವಾಸವಿ ಕಾಂಡಿಮೆಂಟ್ಸ್ ಆಯೋಜನೆ ಮಾಡಿರುವಂತ ಅವರೇ ಬೇಳೆ ಮೇಳಕ್ ಬಂದಿನಿ ನಾನು. ಭಾರಿ ಮಸ್ತ್ ಅವ. ಇಲ್ಲಿ ಒಂದ ಎರಡ ಸಿಕ್ಕಾಪಟ್ಟೆ ಸ್ಟಾಲ್ಸ್ ಅದಾವ, ಸಿಕ್ಕಾಪಟ್ಟೆ ವೆರೈಟೀಸ್ ಅದಾವ. ಒಂದೇ ಸಂಚಿಕೆನಾಗ ಎಲ್ಲಾ ಟೇಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗಿಸ್ತೀನಿ. ಮುಂದಿನ ಸಂಚಿಕೆದಾಗ ಮತ್ತಷ್ಟು ಅವರೇ ಬೇಳೆ ವೆರೈಟಿ ಏನೇನ್ ಸಿಗ್ತಾವಂತ ನೋಡೋಣ. ಸದ್ಯಕ್ಕ ಇದಾಗಿತ್ತು ಈ ವಾರದ TV Vikrama ದ ಕೇಸರಿ ಬಾತ್, ನಿಮ್ಮ ರುಚಿ ಅಭಿರುಚಿಯ ಮಾತು. ಇಲ್ಲಿರುತ್ತೆ ಸಖತ್ ಊಟ, ಒಳ್ಳೆ ನೋಟ, ಜೀವನದ ಪಾಠ. ಸದ್ಯಕ್ಕೆ ನನ್ ಕಡೆಯಿಂದ ಬೈ ಬೈ, ಟಾಟಾ. ನಿಮ್ಮ ಹೋಟೆಲ್ನಲ್ಲೂ ಹೀಗೆ ಡಿಫ್ರೆಂಟ್ ಆಗಿ ಸ್ಪೆಷಲ್ ಆಗಿ ಡಿಸೈನ್ ಮಾಡಿದೀರಾ? ರುಚಿ ರುಚಿಯಾದ ಊಟ ಸಿಗುತ್ತಾ? ಹಾಗಾದ್ರೆ ಮತ್ತ್ಯಾಕೆ ತಡ? ನಿಮ್ಮ ಹೋಟೆಲ್ನ ವಿವರಗಳನ್ನ ಈ ಕೆಳಕಂಡ ಇಮೇಲ್ಗೆ ಕಳಿಸಿಬಿಡಿ. ನಾನು ನಿಮ್ಮ ಹೋಟೆಲ್ಗೆ ಬರ್ತೀನಿ, ಟೇಸ್ಟ್ ಮಾಡ್ತೀನಿ, ರುಚಿ ಹೇಗಿದೆ ಅಂತ ಹೇಳ್ತೀನಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.